ಹಾಯ್, ನಿಮ್ಮ ಒಂದು ರೈತರಿಗೆ ಸಂಬಂಧಪಟ್ಟಂಥ ಎಕ್ವಿಪ್ಮೆಂಟು, ರಾಸಾಯನಿಕ ಗೊಬ್ಬರಗಳ ಬಿಸ್ನೆಸ್ನ ಜಾಸ್ತಿ ಮಾಡಬೇಕು. ರೈತರಿಗೆ ಸಂಬಂಧಪಟ್ಟಂಥ ಬಿಸ್ನೆಸ್ ಇದೆಯಲ್ಲ, ಸೂಪರ್. ಯಾಕಂದರೆ ರೈತರಿಗೆ ನೀವು ಎಜುಕೇಟ್ ಮಾಡಿದ್ರೆ ನಿಮ್ಮ ಎಕ್ವಿಪ್ಮೆಂಟ್ ಇರ್ಬೋದು, ರಸಗೊಬ್ಬರ ಇರ್ಬೋದು, ಅವ್ರ ಬೆಳೆನ ಡಬಲ್ ಮಾಡೋಂಥದ್ದು ಬೆಳಿಬೋದು. ಆದರೆ ತುಂಬ ಜನ ಈ ಡೀಲರ್ ಡಿಸ್ಟ್ರಿಬ್ಯೂಟರ್ಗಳು ಯಾರಿದ್ದಾರೆ ಭಾರಿ ಸ್ಟ್ರಗಲ್ ಮಾಡ್ತಾರೆ. ಆದರೆ ನಮ್ಮ ಜೊತೆ BTA diamond member ಆದಂಥವ್ರು ಶಿವಾನಂದ್ ಮುಧೋಳ್, ಬಿಜಾಪುರದವ್ರು. Hi sir, ಮಿತ್ರ ಆಗ್ರೋ ಕಮ್ಯುನಿಕೇಷನ್ ಅಂದ್ಬಿಟ್ಟು.
Hi sir, ನಮಸ್ತೆ.
ಸರ್, ನಿಮ್ಮ ಪ್ರಾಡಕ್ಟ್ಸ್ ಏನೇನು?
Fungicide, insecticide, PGR, plant growth regulator.
ಎಷ್ಟು ವರ್ಷ ಇದ್ರಲ್ಲಿ ವರ್ಕ್ ಮಾಡಿದ್ರಿ ನೀವು?
ನಾ 20 ಇಯರ್ಸಿಂದ ವರ್ಕಲ್ಲಿದ್ದೆ ಸರ್.
ಬಿಸ್ನೆಸ್ ಎಷ್ಟು ವರ್ಷ ಪ್ರಾಕ್ಟೀಸ್ ಮಾಡಿದ್ರಿ?
ಬಿಸ್ನೆಸ್ ಅಂದ್ರೆ ಜಸ್ಟ್ ನನಗೆ ಹೆಂಗೆ ಮನಸ್ಸು ತೋದ ಹಂಗೆ ಹೋಗ್ತಿದ್ದೆ.
ಹೋಗ್ತಿದೆ.
ಸ್ಟೆಪ್ಪು ಇದು ಕರೆಕ್ಟ್ ಕಮ್ಯುನಿಕೇಷನ್ನು, ಕರೆಕ್ಟ್ ಸ್ಟೆಪ್ಪು, ಯಾವ್ಯಾವ ಸ್ಟೇಜಲ್ಲಿ ನಾ ಏನೇನು ಬಳಕೆ ಮಾಡ್ಕೋಬೇಕು, ಇದು ಏನೂ ಗೊತ್ತಿರಲಿಲ್ಲ ಸರ್.
ಸೊ ಈ 6 ಮಂತ್ಸಲ್ಲಿ ಈಗ ಮೆಂಬರ್ ಆಗಿ BTA ಏನೇನು ಇಂಪ್ಲಿಮೆಂಟ್ ಮಾಡಿದ್ದೀರಾ?
ಹಾಂ ಸರ್. 6 ಮಂತಲ್ಲಿ BTA ಬಂದಮೇಲೆ ಫಾರ್ಮರ್ ರಿಲೇಷನ್ ಭಾಳ ಚೆನ್ನಾಗಿ ಗ್ರೋತ್ ಆಗೈತಿ. ಡೀಲರ್ ನಾ ಹೋದ್ರೆ ಒಂದು ಅವ್ರು ನೋಡು ರೆಸ್ಪಾನ್ಸ ಚೇಂಜ್ ಆಗೈತಿ.
ವೆರಿ ಗುಡ್,
ಹಾಂ, ಆಮೇಲೆ ನನ್ನ ಟೀಮು ಭಾಳ ಆ್ಯಕ್ಟಿವ್ ಆಗಿ ವರ್ಕ್ ಮಾಡತೈತಿ.
ಶಬಾಷ್,
ಮುಂಚೆ ಟೀಮ್ ಇತ್ತು, ಆದ್ರೆ ಸ್ಲೀಪಿಂಗ್ ಮೂಡಲ್ಲಿತ್ತು.
<laughs>
ಅದಕ್ಕೆ ಜೋಶ್ ಕೊಟ್ಟದ್ದು Satya sir.
Very nice.
ಹಾಂ sir.
So ಏನಾಗುತ್ತೆ, ಬಾಸ್ ಆಗಿ ನಾವು like high profit automated business ನಡೆಸಬೇಕು ಅಂತ ಆಸೆ ಇರುತ್ತೆ. ಆದರೆ ಯಾವ ಸಿಸ್ಟಮ್ ಹೆಂಗೆ ಬಳಸಬೇಕು, ಹೆಂಗೆ ನಮ್ಮ ಟೀಮ್ನವ್ರಿಗೆ ಟ್ರೈನಿಂಗ್ ಕೊಡಬೇಕು, ನಮ್ಮ ಕಸ್ಟಮರ್ಸ್ಗೆ ಯಾವ ರೀತಿ ನೋಡಬೇಕು, ನಮ್ಮ ಪ್ರಾಡಕ್ಟ್ ಹೆಂಗೆ ಎಜುಕೇಟ್ ಮಾಡಬೇಕು ಗೊತ್ತಿರೋದಿಲ್ಲ. ಸೊ ನಿಮ್ಮ 10 ವರ್ಷದ ಕನಸನ್ನು ಒಂದು ವರ್ಷದಲ್ಲಿ ನನಸು ಮಾಡ್ಕೊಬೇಕಾ? ಸೊ 4 days master class ಇದೆ, ರಿಜಿಸ್ಟರ್ ಆಗಿ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೂ ಕೂಡ ನಿಮಗೆ ಸೊ 1 ಇಯರ್ ಪ್ರೋಗ್ರಾಮ್ ಇದೆ, 6 ಮಂತ್ಸ್ ಪ್ರೋಗ್ರಾಮ್ ಇದೆ. ಆಫ್ಲೈನಲ್ಲೂ ಕೂಡ ನಮ್ಮನ್ನು ಭೇಟಿ ಮಾಡ್ಬೋದು. ಬಟ್ ₹299 ಇದೆ ಫಸ್ಟ್ 4 days master class. ಸಿಗೋಣ ಅದರಲ್ಲಿ and attend the class. See you there. ನಿಮ್ಮ ಕನಸನ್ನು ನನಸು ಮಾಡೋದು ಕರ್ನಾಟಕದ 1 ಲಕ್ಷ ಉದ್ಯಮಿಗಳನ್ನ ಕನ್ನಡದಲ್ಲಿ ಬಿಸ್ನೆಸ್ ಹೇಳ್ಕೊಟ್ಟು ಅದನ್ನು BTA ಗುರಿ. Thank you for registering. ಧನ್ಯವಾದ. Thank you sir.
Okay, thank you sir, ಧನ್ಯವಾದ.
Thank you.